ಆತ್ಮೀಯ ರೈತ ಬಾಂಧವರೇ, ಈ ಸ್ಟಾರ್ಟರ್ ಬಂದು Etco starter. ಈ ಸ್ಟಾರ್ಟರ್ ಏನು ಪ್ರಾಬ್ಲಮ್ ಆಗ್ತಿತ್ತಂದರೆ, ಕೆಳಗಿಂದ ಸ್ಟಾರ್ ಮಾತ್ರ ಆನ್ ಆಗ್ತಿತ್ತು, ಇನ್ನು DOL ಮತ್ತು ಡೆಲ್ಟಾ ಆನ್ ಆಗ್ತಿರಲಿಲ್ಲ. ಕಾಯಿಲು ಚೆಕ್ ಮಾಡಿದೆ, ಕಾಯಿಲು ಕೂಡ ಚೆನ್ನಾಗೇ ಇತ್ತು ಮತ್ತು ಪ್ರಿವೆಂಟ್ರು ಚೆನ್ನಾಗೇ ಇತ್ತು. ಆದರೆ ಸ್ಟಾರಲ್ಲಿ ಒಂದು ಲೇಯರ್ ಬ್ಲೇಡ್ ಸೆಟ್ನಲ್ಲಿ ಫುಲ್ ಇರುವೆಗಳು ತುಂಬ್ಕೊಂಡಿದ್ದು ನೋಡಿ. ಓಪನ್ ಮಾಡಿ ತೋರಿಸ್ತೀನಿ, ಇರುವೆಗಳು ಫುಲ್ ಆಗಿದೆ. ಆ ಬ್ಲೇಡ್ ಸೆಟ್ನಲ್ಲಿ ಕನೆಕ್ಟಿವಿಟಿ ಬಂದಿಲ್ಲ ಅಂದರೆ DOL kit ಎತ್ಕೊಳಲ್ಲ, ಇಟಿಕೋದಲ್ಲೂ ಎತ್ಕೊಳಲ್ಲ, ಬಿಟಿಕೋದಲ್ಲೂ ಎತ್ಕೊಳಲ್ಲ. ನೋಡಿ ಇರುವೆಗಳು ಎಷ್ಟಿವೆ ನೋಡಿ. ನೋಡಿ ಫುಲ್ ಜೂಮ್ ಹಾಕಿದೆ ನೋಡಿ. ಈ ಬ್ಲೇಡ್ ಸೆಟ್ನಲ್ಲಿ ಇರ್ಬೆ ಏನಾದರೂ ಅದರಲ್ಲಿ ಕನೆಕ್ಟಿವಿಟಿ ಬಂದಿಲ್ಲ ಅಂದರೆ ಡೆಲ್ಟಾದಲ್ಲಿ ಕಾಯಿಲೆ ಎತ್ಕೊಳಲ್ಲ, DOL ಎತ್ಕೊಳಲ್ಲ, ಡೆಲ್ಟಾಕ್ಕೂ ಬೀಳಲ್ಲ. ಬಿಟಿಕೋದಲ್ಲೂ ಸೇಮ್, ಕೆಳಗಡೆ ಸ್ಟಾರ್ ಎತ್ಕೊಂತೈತೆ, DOL on ಆಗ್ತಿಲ್ಲ ಅಂದರೆ DOLಲ್ಲಿ ಕಾಯಿಲ್ ಹೋಗಿರುತ್ತೆ, ಇಲ್ಲಾಂದರೆ ಆ ಲೇಯರಲ್ಲಿ ಬ್ಲೇಡ್ ಸೆಟ್ ಪ್ರಾಬ್ಲಮ್ ಇರುತ್ತೆ. ಇಟಿಕೋದಲ್ಲೂ ಅಷ್ಟೇ, ಸ್ಟಾರ್ ಎತ್ಕೊಂತೈತೆ, DOL ಎತ್ಕೊಂತ ಇಲ್ಲ ಅಂದರೆ ಸೇಮ್ ಕಂಪ್ಲೇಂಟ್ ಇರುತ್ತೆ. DOL coil ಹೋದ್ರೂ ಎತ್ಕೊಳೋದಿಲ್ಲ. ಇದೇ ಥರ ಮೋರ್ ಇನ್ಫಾರ್ಮೇಷನ್ Etco, btco, SS, Miko ಇದೇ ಥರ ಎಲ್ಲ ಸ್ಟಾರ್ಟರ್ಗಳ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವರ್ಕ್ ಮುಗಿಸಿ ಸ್ಟಾರ್ಟರ್ ಕಂಡೀಷನ್ ಚೆಕ್ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆಗಿದರೆ ಹಾಗೆ ಮರೆಯದೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಸ್ಟಾರ್ಟರ್ಗಳನ್ನ ಅಂದರೆ ಜನರಲಾಗಿ ಆ ಬರೋ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ಕೊಳ್ಳೋವಷ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ತಿಳಿಸೋ ಪ್ರಯತ್ನ ನಾವು ಮಾಡ್ತೀವಿ.